ವಂತನಾಗಿ ಇಡೀ ಜೀವನದಲ್ಲಿ ನಾವೇನಾದ್ರೂ ಸಾಧನೆ ಮಾಡಿರ್ತೀವಿ ಅಂತಂದ್ರೆ ಅಮ್ಮ. ಮುಂದೆ ಇರೋನು ಆಕ್ಚುಲಿ ಅಪ್ಪ, ಬಟ್ ನಮಗ್ ಕಾಣಿಸೋದು ನಮ್ಮಮ್ಮ. ಹಾಗಾಗಿ ಅಪ್ಪನ ಪಾತ್ರ ತುಂಬಾ ಪ್ರಮುಖವಾದದ್ದು. ನಾನು ಹೇಳ್ತೀನಿ ನಮ್ಮ ಅಪ್ಪನ್ಗೆ, ಅಪ್ಪ I love you ಅಂತ. ಎಲ್ಲರೂ ಅಪ್ಪನ ಸ್ಥಾನ ತುಂಬಾ ದೊಡ್ಡದು. ಅದೇ ಅಭಿ ಹೇಳ್ದಂಗೆ ಅವ್ರಿದ್ದಾಗ ಅವ್ರಿಗೊಂದು ಅಪ್ರಿಸಿಯೇಷನ್ ಕೊಡಿ ಅಂತಂದ್ರಲ್ಲ, ಅದನ್ನ ನಾವು ಎಲ್ಲದಕ್ಕಿಂತ ಜಾಸ್ತಿ ಅವ್ರಿಗೆ ಕೊಡ್ಬೇಕು. ಯಾಕೆಂದ್ರೆ ಅವ್ರು ದುಡಿಲಿಲ್ಲ ಅಂತಂದ್ರೆ ನಮ್ಗೆ ಒಂದ್ ತುತ್ತು ಊಟನೂ ಸಿಗಲ್ಲ. ನಾವಿಲ್ಲೇ ನಿಂತಿದೀವಿ, ಇವತ್ತೇನ್ ಮಾಡ್ತಿದೀವಿ, ಎಲ್ಲದಕ್ಕೂ ಪ್ರಮುಖ ಮೂಲ ಕಾರಣ ಅಪ್ಪನೇ. ಅಪ್ಪ I love you, all the very best. ಆ ಟೈಟಲ್ಲೇ ಹಂಗಿದೆ, ಗೆದ್ದೆ ಗೆಲ್ಲುತ್ತೆ. Good luck. ಮತ್ತೆ ಸಂಜು ನನ್ನ ಫ್ಯಾಮಿಲಿ ಮತ್ತೆ ಕ್ಲೋಸ್ ಫ್ರೆಂಡ್. ಫಸ್ಟ್ ಸಿನಿಮಾ ಮೂಲಕ, ಇದೇ ಮೊದಲನೇ ಸಿನಿಮಾ ಒಂದು. ಈ ಸಿನಿಮಾ ಮೂಲಕ ಇಂಟ್ರೊಡ್ಯೂಸ್ ಆಗ್ತಿದ್ದಾನೆ. All the very best Sanju. Kannada industry ತುಂಬಾ ಕಲೆಗೆ, ಯಾರು ಕಲೆನ ಪ್ರೀತಿಸ್ತಾರೆ ಮತ್ತೆ ಕಲೆ ಬಗ್ಗೆ ತುಂಬಾ ಆಸಕ್ತಿ ಇರುತ್ತೆ, ಅವ್ರನ್ನ ಸರಸ್ವತಿ ತಬ್ಕೋತಾಳೆ, ನಿನ್ನನ್ನು ತಬ್ಕೊಂಡು ಮುದ್ದಾಡ್ಲಿ. All the very best, good luck. Heroine ನಿಮ್ಗೂ ಒಳ್ಳೇದಾಗ್ಲಿ ಅಮ್ಮ. Thank you so much. All the very best, good luck.
Thank you.
ಮತ್ತೆ ಪ್ರೇಮ್ ಬ್ರೋ, ಗೊತ್ತಿಲ್ಲ ಏನ್ ಪಾತ್ರ ಮಾಡಿದ್ದಾರೆ ಅಂತ. ಹೊಸಬ್ರು ಅಂತ ಬಂದಾಗ ಜೊತೆಲಿ ಫಸ್ಟ್ ನಿಲ್ಲೋದು ಅವ್ರೆ. ಯಾಕೆ ಅಂತಂದ್ರೆ ನಾನು ಅದ್ದೂರಿ ಸಿನಿಮಾ ಆಡಿಯೋ ಲಾಂಚ್ ಮಾಡ್ಬೇಕಾದ್ರೆ ಒಂದು ಕಾನ್ಸೆಪ್ಟ್ ಮಾಡ್ಕೊಂಡು ಯಾರ್ಯಾರು ಲವ್ ಸ್ಟೋರಿ, ಇದು ಲವ್ ಮ್ಯಾರೇಜ್ ಆಗಿದ್ದಾರೆ ಅಂತ ಅನ್ಕೊಂಡು ಹುಡುಕೊಂಡು ಒಂದ್ 5 ಜನದ ಹತ್ರ ಆಡಿಯೋ ಲಾಂಚ್ ಮಾಡಿಸಿದ್ವಿ ಅದ್ದೂರಿ ಸಿನಿಮಾದು. ಅವಾಗ ಫಸ್ಟ್ ನನ್ಗೆ ಆಡಿಯೋ ಲಾಂಚ್ ಮಾಡ್ಕೊಟ್ಟಿದ್ದು ಪ್ರೇಮ್ ಬ್ರೋನೆ. Thank you bro, thank you so much. ಈಗಲೂ ಅಷ್ಟೇ ಸಂಜುಗೋಸ್ಕರ ಈ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದಾರೆ. ಒಳ್ಳೇದಾಗ್ಲಿ. Thank you so much.
Thank you so much, Arjun.